ನಮಸ್ಕಾರ, ನಾನು ನಿಮ್ಮ ಮಹೇಶ್, MaheshMVTravelsಗೆ ಸ್ವಾಗತ. ರೀಸೆಂಟಾಗಿ ನಾನು ಮಹಾಬೋಧಿ ಮೆಡಿಟೇಷನ್ ಸೆಂಟರ್ ಧಮ್ಮ ವಿಹಾರಕ್ಕೆ ಭೇಟಿ ಕೊಟ್ಟಿದ್ದೆ. ಇದು ನಾವು ತೆಗೆದುಕೊಂಡಿರುವಂತಹ ಗ್ರೂಪ್ ಫೋಟೋ. ಇಲ್ಲಿ ಪ್ರತಿಯೊಂದು ಮಂತಲ್ಲೂ ತನ್ನದೇ ಆದ ಕಾರ್ಯಕ್ರಮಗಳಿರುತ್ತೆ. ನಾನು ಡಿಸೆಂಬರ್ ಮಂತಲ್ಲಿ ಹೋಗಿದ್ದೆ. ಕಾರ್ಯಕ್ರಮದ ಕಡೆಯಲ್ಲಿ ಈ ರೀತಿಯ ಪ್ರೋಗ್ರಾಮ್ ಇರುತ್ತೆ. ಸೊ ಮುಖ್ಯವಾಗಿ ಏನಪ್ಪ ಅಂತಂದರೆ, ಸನ್ಯಾಸಿಗಳಿಗೆ ಆಹಾರವನ್ನು ಕೊಡುವಂತಹದ್ದು ಅಥವಾ ಸನ್ಯಾಸಿಗಳಿಂದ ಭಿಕ್ಷು ಅಂತ ಅವರು ಹೇಳ್ತಾರೆ. ಆದರೆ ನಾವು ಸಾಮಾನ್ಯವಾಗಿ ಈ ಹಿಂದೆ ಎಲ್ಲ ಏನಾಗ್ತಾಯಿತ್ತು ಅಂದರೆ, ಈ ಸನ್ಯಾಸಿಗಳು ಮನೆ ಮನೆಗೆ ಹೋಗಿ ಅವರು ಊಟಕ್ಕೆ ಆಹ್ವಾನ ಮಾಡ್ತಾಯಿದ್ರು ಜನಗಳು. ಅವರು ಊಟ ಆದ ನಂತರ ಅವ್ರಿಗೆ ಬೋಧನೆಯನ್ನು ಅಥವಾ ಧಮ್ಮವನ್ನು ಕೊಟ್ಟು ಬರ್ತಾಯಿದ್ರು. ಈಗ ನಾವು ಹೋಗಿದ್ದು ಒಂದು ಹಾಸ್ಟೆಲ್ ರೀತಿ ಅಥವಾ ಒಂದು ಸಂಸ್ಥೆ ಆಗಿರೋದ್ರಿಂದ ಅಲ್ಲಿ ಮನೆ ಮನೆ ಅಲ್ಲಿ ಅಥವಾ ಹೋಗಲಿಕ್ಕೆ ಆಗದಲ್ಲೇ ಇರೋ ಕಾರಣ ಹಾಗೂ ಸುತ್ತಮುತ್ತ ಬೌದ್ಧರ ಸಂಖ್ಯೆ ಕಡಿಮೆ ಇದ್ದ ಕಾರಣ ಅವರು ಕಾರ್ಯಕ್ರಮದ ಕೊನೆಯಲ್ಲಿ ಈ ರೀತಿಯ ಭಿಕ್ಷಾಟನೆ ಅಂತಲೂ ಹೇಳ್ತಾರೆ. ಅಂದರೆ ಆಹಾರವನ್ನು ತೆಗೆದುಕೊಂಡು ಹೋಗೋದು, ಭಿಕ್ಷೆಗಾಗಿ ಬರುವುದು ಅಂತ. ಅವರು ಪಿಂಡ ಪಾಠ ಅಥವಾ ಭಿಕ್ಷೆಯ ಬಟ್ಟಲನ್ನು ಹಿಡ್ಕೊಂಡು ಆಹಾರವನ್ನು ತೆಗೆದುಕೊಂಡು ಹೋಗ್ತಾರೆ. ನೀವಿಲ್ಲಿ ಗಮನಿಸ್ಬೋದು, ನಮಗೇನು ಮಾಡಿದರು ಅಂದರೆ ಅಲ್ಲಿ ಕ್ಯಾಂಟೀನ್ ಇರುತ್ತೆ, ಆಹಾರದ ಕೊಠಡಿಯಿಂದ ಎಲ್ಲರಿಗೂ ಕೂಡ ಒಂದು ಬೌಲ್ನಲ್ಲಿ ಆಹಾರವನ್ನು ಕೊಟ್ಟಿದ್ದರು. ಆ ಆಹಾರವನ್ನು ನಾವು ಅಲ್ಲಿ ಬರುವಂತಹ ಭಿಕ್ಷುಗಳು ಅಥವಾ ಸನ್ಯಾಸಿಗಳಿಗೆ ಹಾಕುವಂಥ ವ್ಯವಸ್ಥೆ ಮಾಡಿತ್ತು. ಸಾಂಪ್ರದಾಯಿಕವಾಗಿ ನೋಡಬೇಕಾದ್ರೆ ಅದನ್ನು ಕೆಳಗಡೆ ಕುಳಿತುಕೊಂಡು ನಾವು ಹಾಕುವಂಥ ವ್ಯವಸ್ಥೆ ಇರುತ್ತೆ. ಆದರೆ ಇಲ್ಲಿ ಆ ರೀತಿ ವ್ಯವಸ್ಥೆ ಇಲ್ಲದ ಕಾರಣ ನಾವು ನಿಂತ್ಕೊಂಡೇ ಹಾಕೋಣ ಅಂತ ಹೇಳಿ ನಮಗೆ ತಿಳಿಸಿದ್ರು. ಇನ್ನೊಂದು ಮುಖ್ಯವಾಗಿ ಅಬ್ಸರ್ವ್ ಮಾಡಬೇಕಾಗಿದೆ ಅಂದರೆ, ನಾವಿಲ್ಲಿ ಕೊಡಬೇಕಾದ್ರೆ ನಮ್ಮಲ್ಲೂ ಕೂಡ ಆಂತರಿಕ ಅಂದರೆ ಅಷ್ಟು ದಿನದ ಕಾರ್ಯಕ್ರಮಗಳನ್ನು ನಾವು ಅಟೆಂಡ್ ಮಾಡಿದ್ದರಿಂದ ಅದನ್ನು ಕೊಡಬೇಕಾದ್ರೆ ಏನೋ ಒಂದು ರೀತಿಯ ದೈವಿ ಭಾವನೆ ಅಥವಾ ಒಂದು ಒಳ್ಳೆಯ ಭಾವನೆ ನಮ್ಮಲ್ಲಿ ಬಂತು. ಸೊ ಅವರು ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು, ನೀವು ಪಾತ್ರೆಗಳನ್ನ ಮುಟ್ಟಿಸ್ಕೋಬಾರ್ದು, ಬಾಯಿನಲ್ಲಿ ಜಾಸ್ತಿ ಮಾತಾಡ್ತಾ ಇರಬಾರ್ದು, ಅವರು ಕೊಡಬೇಕಾದ್ರೆ ಭಕ್ತಿಯಿಂದ ಕೊಡಬೇಕು ಅಂತ. ಅದೇ ರೀತಿಯ ಭಕ್ತಿಪೂರ್ವಕವಾದ ಮನಸ್ಥಿತಿ ನನ್ನಲ್ಲಿತ್ತು ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೀನಿ. ಅದರಲ್ಲಿ ಕೆಲವೊಬ್ಬರು ಬೌದ್ಧಿಸ್ಟ್ ಅಥವಾ ಬುದ್ಧ ಧರ್ಮದವರು ಇದ್ದಿದ್ದರಿಂದ ಅವ್ರಿಗೆ ಆ ರೀತಿಯ ಕಾರ್ಯಕ್ರಮಗಳು ತುಂಬ ಗೊತ್ತಿತ್ತು, ಯಾವ ರೀತಿ ಕೊಡಬೇಕು, ಹೇಗೆ ಮಾಡಬೇಕು ಅನ್ನೋದು. ಅದೇ ರೀತಿ ಕೊಟ್ಟರು. ಹೊಸಬರಾದ ನಮ್ಮಂಥವರು ನಿಂತ್ಕೊಂಡು ಕೊಟ್ಟರು. ಇದು ನಿಜವಾಗ್ಲೂ ನಮಗೆ ಖುಷಿ ಕೊಡ್ತು. ಸೊ ಆಯಾ ಧರ್ಮದವರು ಈ ರೀತಿ ಸಂಘಗಳ ಮೂಲಕ ಆಯಾ ಧರ್ಮ ಪ್ರಚಾರ ಅಥವಾ ಅವರಲ್ಲಿರುವಂತಹ ಸಂಸ್ಕೃತಿಗಳನ್ನು ಅಥವಾ ನಿಯಮಗಳನ್ನು ಎಲ್ಲರಿಗೂ ತಿಳಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಹೋದಾಗ ತುಂಬ ಚೆನ್ನಾಗಿ ನನಗನ್ನಿಸ್ತು. ನಿಮಗೇನು ಅನ್ನಿಸ್ತು ನಿಮ್ಮ ಧರ್ಮದಲ್ಲಿ? ಅಥವಾ ನಾನು ಬಂದು ಹಿಂದೂ, ನಮ್ಮ ಹಿಂದೂ ಧರ್ಮದಲ್ಲೂ ಕೂಡ ಈ ರೀತಿ ವ್ಯವಸ್ಥೆ ಇರುತ್ತೆ. ಸೊ ನೀವು ನಿಮ್ಮ ಧರ್ಮದಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನೋದು ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಮ ಪ್ರೀತಿಯ ಮಹೇಶ್.